ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಕಳೆದ ವಾರ 15ನೇ ಅಧ್ಯಾಯ ಹಾಕಿದ್ದೆ. ಈ ವಾರ 16ನೇ ಅಧ್ಯಾಯ ಬ್ರಾಹ್ಮಣನಿಗೆ ಜ್ಞಾನೋದಯ. ಈ ಅಧ್ಯಾಯದಲ್ಲಿ ಗುರುಗಳು ಶಿಷ್ಯರನ್ನೇ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಮಾಡುವ ವಿಧಾನ, ಅವರ ಒಂದು ಭಕ್ತಿಯ ಬಗ್ಗೆ ಈ ಅಧ್ಯಾಯದಲ್ಲಿ ವಿವರವಾಗಿ ತಿಳಿಸಲಾಗಿದೆ. ತುಂಬ ಒಳ್ಳೆಯ ಅಧ್ಯಾಯ ಅಂತ ಹೇಳ್ಬೋದು ಇದು. ದಯವಿಟ್ಟು ಕೊನೆ ತನಕ ಎಲ್ಲರೂ ಕೇಳಿ ಈ ಒಂದು ಅಧ್ಯಾಯವನ್ನು. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರು, ನಾನು ಮತ್ತು ಶ್ರೀ ಗುರುಗಳು ವೈದ್ಯನಾಥ ಕ್ಷೇತ್ರದಲ್ಲಿ ಒಂದು ವರ್ಷ ತಂಗಿದ್ದೆವು. ಆಗೊಂದು ದಿನ ಬ್ರಾಹ್ಮಣನೊಬ್ಬನು ಬಂದು ಗುರುಪಾದಗಳಿಗೆ ವಂದಿಸಿ, ಸ್ವಾಮಿ, ನಾನು ಹಲವಾರು ದಿನ ತಪಸ್ಸನ್ನು ಆಚರಿಸಿದರೂ ನನ್ನ ಮನಸ್ಸು ಹತೋಟಿಗೆ ಬರುತ್ತಿಲ್ಲ. ಜ್ಞಾನವಿಲ್ಲದ ತಪಸ್ಸು ವ್ಯರ್ಥವಾದದ್ದು ಎಂದು ಹೇಳುತ್ತಾರೆ. ಕೃಪೆಯಿಟ್ಟು ನೀವು ನನಗೆ ಜ್ಞಾನೋಪದೇಶ ಮಾಡಿ ಎಂದು ಪ್ರಾರ್ಥಿಸಿದನು. ಗುರುಗಳು ನಸುನಕ್ಕು, ಗುರುವೇ ಇಲ್ಲದೆ ನೀನು ಎಂತಹ ತಪಸ್ಸನ್ನು ಆಚರಿಸಿದೆ ಎಂದು ಕೇಳಿದರು. ಆಗ ಆ ವಿಪ್ರನು, ಗುರುವರ್ಯ, ನನಗೆ ಒಬ್ಬ ಗುರು ದೊರೆತಿದ್ದನು. ಆದರೆ ಅವರು ವೇದಾಭ್ಯಾಸವನ್ನೇ ಮಾಡಿಸದೆ ದಿನವನ್ನು ಮುಂದೂಡುತ್ತಾ ಆ ಅಸಾಧ್ಯವಾದ ಕೆಲಸಗಳನ್ನು ಹೇಳುತ್ತಿದ್ದರು. ನಾನು ಕೇಳಿದಾಗಲೆಲ್ಲ ಮೊದಲು ನಿನ್ನ ಮನಸ್ಸು ಸ್ಥಿರವಾಗಲಿ, ಆಮೇಲೆ ನೋಡೋಣ ಎನ್ನುತ್ತಿದ್ದರು. ಬೇಸತ್ತ ನಾನು ಒಂದು ದಿನ ಆಶ್ರಮದಿಂದ ಹೊರನಡೆದೆ ಎಂದು ಹೇಳಿದನು. ಅಯ್ಯೋ, ನೀನು ಮೂರ್ಖನಾದೆಯಲ್ಲ, ಕಾಲಿಗೆಯೋ ಬಂದೊದಗಿದ ನಿಧಿಯನ್ನು ಧಿಕ್ಕರಿಸಿದೆಯಲ್ಲ, ನಿನಗೆ ಗುರುದ್ರೋಹ ಬಂದಿತಲ್ಲ ಎಂದರು. ಆಗ ಆ ಬ್ರಾಹ್ಮಣನು ತನಗೆ ಜ್ಞಾನ ಭಿಕ್ಷೆಯನ್ನು ನೀಡುವಂತೆ ಪುನಃ ಪುನಃ ಬೇಡಿಕೊಂಡಾಗ ಶ್ರೀ ಗುರುಗಳು ಉಪಮನ್ಯುವಿನ ಕಥೆಯನ್ನು ಹೇಳಿದರು. ದ್ವಾಪರಯುಗದಲ್ಲಿ ಧೌಮ್ಯ ಋಷಿಗಳಿಗೆ ಶಿಷ್ಯರಾಗಿ ಅರುಣಿ, ಬೈಂದ ಮತ್ತು ಉಪಮನ್ಯು ಎಂಬ ಮೂರು ಶಿಷ್ಯರಿದ್ದರು. ಧೌಮ್ಯ ಮಹರ್ಷಿಗಳಿಗೆ ಒಮ್ಮೆ ಶಿಷ್ಯರನ್ನು ಪರೀಕ್ಷಿಸಬೇಕೆಂಬ ಮನಸ್ಸಾಯಿತು. ಶಿಷ್ಯನಾದ ಅರುಣಿಯನ್ನು ಕರೆದು, ವತ್ಸ, ನಮ್ಮ ಭತ್ತದ ಗದ್ದೆಗೆ ನೀರು ಬೇಕಾಗಿದೆ, ಪಕ್ಕದ ಕೆರೆಯಿಂದ ಹಾದು ಬರುತ್ತಿರುವ ನೀರನ್ನು ನಿಲ್ಲಿಸು ಎಂದರು. ಅರುಣಿಯು ಗದ್ದೆಗೆ ಹೋಗಿ ನೋಡಿದಾಗ ಎತ್ತರದ ಗದ್ದೆಯಿಂದ ತಗ್ಗಿನ ಕಾಲುವೆ ಕಡೆ ನೀರು ಹೋಗುತ್ತಿದ್ದುದನ್ನು ಕಂಡನು. ಗುರುವಿನ ಆಜ್ಞೆಯಂತೆ ಗದ್ದೆಯಲ್ಲಿ ನೀರು ನಿಲ್ಲಿಸಲು ಕೆರೆಗೆ ಅಡ್ಡವಾಗಿ ಮಲಗಿದನು. ಸ್ವಲ್ಪ ಸಮಯದಲ್ಲಿಯೇ ಗದ್ದೆಯಲ್ಲಿ ನೀರು ತುಂಬಿತು. ಅರುಣಿಯು ಎಷ್ಟು ಸಮಯವಾದರೂ ಆಶ್ರಮಕ್ಕೆ ಹಿಂತಿರುಗದೇ ಇರುವುದನ್ನು ನೋಡಿ ಗುರುಗಳೇ ಗದ್ದೆಯ ಬಳಿಗೆ ಹೋದರು. ಆಗ ಕತ್ತಲಾಗಿತ್ತು. ಅರುಣಿಯು ಕಾಣಲಿಲ್ಲ. ಶಿಷ್ಯನ ಹೆಸರು ಹಿಡಿದು ಕೂಗಿದಾಗ ಪಂಜು ಹಿಡಿದು ಗುರುಗಳಿಗೆ ಕಾಲುವೆಗೆ ಅಡ್ಡಲಾಗಿ ಮಲಗಿದ್ದ ಶಿಷ್ಯನನ್ನು ಕಂಡರು. ಗುರುಗಳು ಅವನನ್ನು ಪ್ರೀತಿಯಿಂದ ಮೈದಳವೆ ಎಬ್ಬಿಸಿ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ, ನಿನ್ನ ಗುರುಭಕ್ತಿಗೆ ಮೆಚ್ಚಿದೆ, ಸಕಲ ವಿದ್ಯೆಗಳು ನಿನಗೆ ಪ್ರಾಪ್ತವಾಗಲಿ ಎಂದು ಹರಸಿ ಗೃಹಸ್ಥಾಶ್ರಮಕ್ಕೆ ಅನುಮತಿಯಿತ್ತು ಕಳುಹಿಸಿದರು. ಮತ್ತೊಂದು ದಿನ ಬೈಂದನನ್ನು ಕರೆದು ಭತ್ತದ ಗದ್ದೆಗೆ ಹೋಗಿ ಭತ್ತವನ್ನು ಬಡಿದು ತಂದು ಹಾಕು ಎಂದು ಹೇಳಿದರು.
ಅವನು ಗುರುವಿನ ಆಜ್ಞೆಯನ್ನು ಪಾಲಿಸಿದನು. ಗಾಡಿಯಲ್ಲಿ ಭತ್ತವನ್ನು ಹೇರಿಕೊಂಡು ಬರುತ್ತಿರುವಾಗ ಒಂದು ಎತ್ತು ಮೂರ್ಛೆ ಬಿದ್ದಿತು. ಆಗ ಬೈಂದನು ಒಂದು ನೂಕಕ್ಕೆ ಎತ್ತನ್ನು ಹೂಡಿ ಇನ್ನೊಂದು ಕಡೆ ತಾನು ಹೊತ್ತು ಆಶ್ರಮಕ್ಕೆ ತರಲಾರಂಭಿಸಿದನು. ಮಾರ್ಗ ಮಧ್ಯದಲ್ಲಿ ಕೆಸರಿನ ಹಳ್ಳವೊಂದರಲ್ಲಿ ಎತ್ತು ಗಾಡಿಗಳು ಬಿದ್ದವು. ಅವನು ಕೊರಳಿಗೆ ಕಟ್ಟಿಕೊಂಡಿದ್ದ ಹಗ್ಗವು ಅವನಿಗೆ ಉರುಳಾಯಿತು. ಎಷ್ಟು ಪ್ರಯತ್ನಿಸಿದರೂ ಕೆಸರಿನ ಹಳ್ಳದಿಂದ ಗಾಡಿಯನ್ನು ಎತ್ತಲಾಗಲಿಲ್ಲ. ಸೂರ್ಯನು ಮುಳುಗಿದರೂ ಶಿಷ್ಯ ಬಾರದಿದ್ದುದನ್ನು ಗಮನಿಸಿದ ಗುರುಗಳು ಗದ್ದೆಯ ಕಡೆ ಹೊರಟರು. ಮಾರ್ಗ ಮಧ್ಯದಲ್ಲಿ ಕೊರಳಿಗೆ ಉರುಳಿ ಬಿದ್ದಿದ್ದ ಶಿಷ್ಯನನ್ನು ಕೆಸರಿನಲ್ಲಿ ಹೊತ್ತುಕೊಂಡಿದ್ದ ಎತ್ತು ಹಾಗೂ ಗಾಡಿಗಳನ್ನು ನೋಡಿದರು. ಶಿಷ್ಯನ ಕೊರಳಿನ ಹಗ್ಗವನ್ನು ಬಿಚ್ಚಿ ತಾವೇ ಗಾಡಿಯನ್ನು ಮುನ್ನಡೆಸಿಕೊಂಡು ಆಶ್ರಮವನ್ನು ತಲುಪಿದರು. ಜೀವದ ಪರಿವೆಯೇ ಇಲ್ಲದೆ ಗುರುವಿನ ಆಜ್ಞೆಯನ್ನು ಪಾಲಿಸಿದ ಬೈಂದನನ್ನು ಹರಸಿ ಅವನಿಗೆ ವಿದ್ಯೆಯನ್ನು ಧಾರೆ ಎರೆದುಕೊಟ್ಟು ಹರಸಿ ಗೃಹಸ್ಥಾಶ್ರಮಕ್ಕೆ ಕಳುಹಿಸಿಕೊಟ್ಟರು. ಈಗ ಹೇಳಿದ ಕತೆ ಅರುಣಿ ಮತ್ತು ಬೈಂದನ ಕತೆ. ಇನ್ನು ಮುಂದೆ ಬಂದು ಉಪಮನ್ಯುವಿನ ಕತೆ, ಮೂರನೇ ಶಿಷ್ಯನಾದ ಉಪಮನ್ಯುವಿನ ಕತೆ. ಇದು ಮುಂದಿನ ವಾರ ಓದ್ತೇನೆ. ಇದು 16ನೇ ಅಧ್ಯಾಯದ ಅರ್ಧ ಭಾಗವನ್ನು ಓದಿದ್ದೇನೆ ಇಬ್ಬರ ಶಿಷ್ಯರ ಬಗ್ಗೆ. ಇದು ಮೂರನೇ ಶಿಷ್ಯನ ಬಗ್ಗೆ ಮುಂದಿನ ವಾರ ಪಾರಾಯಣ ಮಾಡ್ತೇನೆ. ಸರ್ವೇ ಜನಾ ಸುಖಿನೋ ಭವಂತು.